ಈ micro finance ನ ಹಾವಳಿಗೆ ಜನ ಹೇಗ್ ಕಂಗಾಲಾಗಿದ್ದಾರೆ, ಎಲ್ಲೆಲ್ಲಿ ಯಾವ ರೀತಿಯಾದ ಸಮಸ್ಯೆಯನ್ನ ಜನ ಎದುರಿಸ್ತಾ ಇದ್ದಾರೆ ಅನ್ನೋದನ್ನ Asianet Suvarna News ನಲ್ಲಿ ನೀವು ನೋಡ್ತಾ ಇದ್ದೀರಿ. ಪ್ರತಿ ಜಿಲ್ಲೆ ಜಿಲ್ಲೆಗಳಲ್ಲೂ micro finance ನ ಕಿರುಕುಳ ಜಾಸ್ತಿಯಾಗಿದ್ದು ಜನ ಹೊರಗಡೆ ಬಂದು ತಮ್ಮ ಸಮಸ್ಯೆ ಹೇಳ್ಕೊತಾ ಇದ್ದಾರೆ. ಹಾವೇರಿಯ ಸುದ್ದಿಯನ್ನ ಈಗ ನೋಡ್ತಾ ಇದ್ದೀವಿ. Micro finance ಹಾವಳಿಗೆ ಕುಟುಂಬ ಒಂದು ಕಂಗಾಲಾಗಿದೆ. ಸಾಲ ಪಡೆದಿದ್ದಾರೆ, ಬಡ್ಡಿ ಕಟ್ಟಿ ದಿವಾಳಿಯಾಗಿದೆ ಈ ಕುಟುಂಬ. ಬಡ ಮಹಿಳೆ ಈಕೆ, ಕಷ್ಟ ಅಂತ ತಗೊಂಡಂತಹ ಸಾಲವೇ ಈಕೆಗೆ ಶೂಲವಾಗಿದೆ. ಮಗನನ್ನ ಉಳಿಸ್ಕೊಳ್ಳೋದಕ್ಕೆ ಲಕ್ಷ ಲಕ್ಷ ಸಾಲ ಮಾಡಿದ್ದಂತ ತಾಯಿ, ಅಪಘಾತದಲ್ಲಿ ಗಾಯಗೊಂಡು ಕೋಮಾಕ್ಕೆ ಹೋಗಿದ್ದ ಮಗ, ಮಗನನ್ನು ಉಳಿಸ್ಕೊಳ್ಳೋದಕ್ಕೆ ಅಂತ ಸಾಲ ಮಾಡಿದ್ರು. ಮಾಂಗಲ್ಯ ಮಾರಿ ಬಡ್ಡಿ ಕಟ್ಟಿದ್ರು ಕೂಡ ಸಾಲ ತೀರಿಲ್ಲ. ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಿ ನೀವು, ಮಡಿಕೇರಿ, ಹಾವೇರಿ, ರಾಮನಗರ, ಬೆಳಗಾವಿ, ದಾವಣಗೆರೆ, ರಾಯಚೂರು, ಎಲ್ಲೆಲ್ಲಿ ಜನ ಹೇಗೆ ಸಮಸ್ಯೆ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ. ಸಮಸ್ಯೆಯಿಂದ ಹೊರಗಡೆ ಬರ್ಬೇಕು ಅಂತಾನೆ ಹೋಗಿ micro finance ನಲ್ಲಿ ಸಾಲ ಮಾಡಿದ್ರು. ಈಗ ಮತ್ತೊಂದು ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರಿಗೆ ತಾಳಿಯನ್ನ ಪೋಸ್ಟ್ ಮಾಡಿದ್ದಾರೆ ಶೈಲಾ. ತಾಳಿ ಬದಲು ಅರಿಶಿನ ಕೊಂಬು ಕಟ್ಕೊಂಡಿದ್ದಾರೆ ಮಹಿಳೆ. ವಿಕಲಚೇತನ ಪುತ್ರನ ಜೊತೆ ಜೀವನ ಸಾಗಿಸ್ತಾ ಇರೋ ಮಹಿಳೆ ಕೊರಳಲ್ಲಿ ಅರಿಶಿನ ದಾರ ಕಟ್ಕೊಂಡಿದ್ದಾರೆ. ಸಾಲ ಕಟ್ಟೋದಕ್ಕೆ ಸಮಯಾವಕಾಶ ಕೊಡಿ ಅಂತ ಕಣ್ಣೀರ್ ಹಾಕ್ತಾ ಇದ್ದಾರೆ. ರಾಣೆಬೆನ್ನೂರಲ್ಲಿ ಫೈನಾನ್ಸ್ ಕಿರುಕುಳಕ್ಕೆ ಬೇಸತ್ತಂತಹ ಮಹಿಳೆ ಕಣ್ಣೀರ್ ಹಾಕಿದ್ದಾರೆ.
ಒಂದು ಕುಟುಂಬ ಇದೆ, ಆ ಕುಟುಂಬಕ್ಕೆ ಯಾವ ರೀತಿ ಪರಿಸ್ಥಿತಿ ಬಂದಿದೆ ಅನ್ನುವಂಥದ್ದನ್ನು ಕೂಡ ನಾನು ತೋರಿಸ್ತೀನಿ. ಆ ಹೆಣ್ಮಗಳು ಒಂದು ಶೈಲಾ ಅನ್ನುವಂಥ ಒಂದು ಹೆಣ್ಮಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನನೊಂದು ತಾಳಿಯನ್ನ ಪೋಸ್ಟ್ ಮಾಡಿದ್ರು. ಸೊ ಅದಾದ ಬಳಿಕ ಅವರು ಅರಿಶಿನ ಕೊಂಬು ಹಾಕೊಂಡಿದ್ದಾರೆ. ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ರಿ, ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ಕೂಡ ತೋರಿಸ್ತಾ ಇದ್ದೀನಿ. ಆ ಹೆಣ್ಣುಮಗಳು ಇವತ್ತು ಎಷ್ಟು ಕಷ್ಟದಲ್ಲಿದ್ದಾರೆ ಅನ್ನುವಂಥದ್ದನ್ನು ಕೂಡ ತೋರಿಸ್ತಾ ಇದ್ದೀನಿ. ಅರಿಶಿನ ಕೊಂಬು ಹಾಕಿ ಮಾಂಗಲ್ಯದ ಸರವನ್ನೇ ಇವತ್ತು ಅಡ ಇಟ್ಟು ಸಾಲ ತೀರಿಸುವಂತಹ ಪರಿಸ್ಥಿತಿಗೆ ಹೆಣ್ಣುಮಕ್ಕಳು ಬಂದಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಬಹಳ ದುರಂತದ ಸಂಗತಿ ಅಂತಾನೆ ಹೇಳ್ಬೋದು. ಯಾಕೆ ಈ ರೀತಿ ಆಗಿದೆ ಅನ್ನೋದನ್ನ ಆ ಅವ್ರನ್ನೇ ನಾನು ಕೇಳಿ ತಿಳ್ಕೊಳ್ತೀನಿ. ಅಮ್ಮ, ಇದು ನಾವು ಕಳೆದ ಬಾರಿನೂ ಕೂಡ ನೀವು ನಿಮ್ಮ ಬಗ್ಗೆ ವರದಿ ಮಾಡಿದ್ವಿ, ಇನ್ನೂ ನಿಮಗೆ ಮೈಕ್ರೋ ಫೈನಾನ್ಸ್ನವರು ಹಾವಳಿ ತಪ್ಪಿಲ್ವಾ? ಯಾಕೆ ಅರಿಶಿನ ಕೊಂಬು ಹಾಕೊಂಡಿದ್ದೀರಿ ಅಂತ?
ತಾಳಿನ ನೆನ್ನೆ ಎರಡು ತಾಳಿ ಇತ್ತು ಸರ್. ನಂದೇನು ಬಂಗಾರ ಭಾಳ ಇದ್ದಿಲ್ಲ, ಎರಡು ತಾಳಿನೂ ಸಹಿತ ಮಾರಿ ಸಂಘಕ್ಕೆ ಕಟ್ಟಿದೆ. ಪಾಸಿ ತಾಳಿ ಹಾಕ್ಕೊಂಡಿದ್ದೆ. ಆ ತಾಳಿ ಹಾಕ್ಕೊಂಡು ನಾನು ವಧುವರರ ಕೆಲಸ ಮಾಡ್ತಿದ್ದೆ ಸರ್. ಒಬ್ಬ ಹೆಣ್ಣಿಗೆ ಒಂದು ಗಂಡು ಕೊಡಿಸಿ ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದೆ. ಆ ಮಾಂಗಲ್ಯ ನನ್ನ ಕೊಳ್ಳಾಗಿತ್ತು ಅಂಥೇಳಿ ನಾನು ಧೈರ್ಯವಾಗಿ ದುಡ್ಕೊಂಡು ತಿಂತಿದ್ದೆ. ನನ್ನ ಗಂಡ ನನ್ನ ಜೊತೆಗಿಲ್ಲಾದರೂ ನಾನು ತಾಳಿನೇ ನನ್ನ ಜೊತೆಗಿದ್ದೆ, ನನ್ನ ಗಂಡ ನನ್ನ ಜೊತೆಗೆ ಅದಾನ ಅಂತ ಒಂದು ಭಾವನೆಯಲ್ಲೇ ಇದ್ದೆ. ನಿನ್ನೆಯಿಂದ ನನಗೆ ಆ ತಾಳಿನೇ ನಾನು ಸರ್ಕಾರಕ್ಕೆ ಹಾಕಿ ಇದರಿಂದ ನನ್ನ ದುಡಿಮೆ ಹಾಳಾಗ್ತಾ ಇದೆ, ನನಗೆ ಯಾವ ಸಂಕಟ ಇಲ್ಲ. ಇದನ್ನ ಮಾಂಗಲ್ಯನೇ ನೀವು ತಗೊಂಡು ನನಗೆ ದಾರಿ ತೋರಿಸ್ರಿ, ಮಾಂಗಲ್ಯ ಉಳಿಸ್ಕೊಡ್ರಿ ಅಂತ ಹೇಳಿ ನಾನು ಸಿದ್ದರಾಮಯ್ಯನವ್ರಿಗೆ ಪೋಸ್ಟ್ ಮುಖಾಂತರ ಮ ಕಳಿಸಿದ್ದೀನಿ ಸರ್, ಶೈಲಮ್ಮ ಅಂತೇಳಿ.
ಯಾವ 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 ಮೈಕ್ರೋ ಫೈನಾನ್ಸ್ನವ್ರು ತಮಗೆ ತೊಂದರೆ ಕೊಟ್ಟವರು?
ಮೈಕ್ರೋ ಫೈನಾನ್ಸರ್ ಒಂದು ಇಬ್ಬರು ಮೂವರು ಬಂದು ನಾವು ಕದ ಹಾಕ್ಕೊಂಡು ಬಂದೀವಿ ಸರ್. ಮನೆಯಲ್ಲಿ ಇರೋಕೆ S K S sir, ಎಸ್ ಕೆ ಎಸ್ನವರು ಸರ, ಇನ್ನೂ ಒಂದಿಬ್ಬರು ಬಂದಿದ್ರಂತ ಸರ.
ಏನ್ ಏನ್ ಹೆಸರು ಏನದು?
ನಾವು ಮನ್ಯಾಗ ಇದ್ದಿದ್ದಿಲ್ಲ, ಕದ ಹಾಕೊಂಡು ಹೊರಗಡೆ ಕೂತಿದ್ವಿ.
ಈಗ ನೀವು ಕಂತು ತುಂಬಲಿಕ್ಕಾಗಿನೇ ನಿಮ್ಮ ಮಾಂಗಲ್ಯದ ಸರನ ಅಡ ಇಟ್ಟು ಅದನ್ನ ಖರ್ಚು ಮಾಡಬೇಕಾದಂತ ಅನಿವಾರ್ಯತೆ ಬಂದಿದೆ.
ಹೌದು, ಮಂಗಲ್ಯ ಸರ ಮಾರಿ ನಾನು ಅದು ಕಂತು ತುಂಬಿದ್ದೇನೆ ಸರ್.
ಹ್ಮ್ ಹ್ಮ್
ಮೊನ್ನೆ ಹೋದ ಹದಿನೈದು ದಿವಸದಿಂದ ತುಂಬಿದ್ದೆ. ಈಗ ಮತ್ತೆ ನಿನ್ನೆ ಮೊನ್ನೆ ಬಂದು ಮತ್ತೆ ಟಾರ್ಚರ್ ಕೊಡಕತ್ತಿದ್ರು. ನನ್ನ ಹತ್ರ ಇದ್ದಿದ್ದಿಲ್ಲ, ಅದಕ್ಕೆ ಇದು ಮಂಗಲ್ಯನ ಮಾರಿಬಿಟ್ಟಿನಿ, ಈ ಮಂಗಲ್ಯ ಉಳಿಸ್ಕೊಡ್ರಿ ಅಂತ ಹೇಳಿ ನಾನು ಸಿದ್ದರಾಮಯ್ಯ ಅವ್ರಿಗೆ ಮನವರಿಕೆ ಮಾಡ್ಕೊಂಡಿರೋದು.
ಹ್ಮ್ ಹ್ಮ್ ಎಷ್ಟು
ಅದು ಅಲ್ದೇ ವಾರ ಬಡ್ಡಿ ತಿಂಗಳ ಬಡ್ಡಿ ತೊಗೊಂಡಿದ್ದೆ ಸರ್ ನಾನು.
ಎಷ್ಟು ಕಟ್ಟಿದ್ದೀರಮ್ಮ? ಹೆಂಗ್ ಬಡ್ಡಿ ತಗ ತಗೊಂಡಿದ್ರಿ? ಎಷ್ಟು ಲೋನ್ ತಗೊಂಡಿದ್ರಿ?
ಸರ್ ನಾನು ಫಸ್ಟು ಮೂವತ್ತೈದು ಸಾವಿರದಿಂದ ಐವತ್ತು ಸಾವಿರ, ಐವತ್ತು ಸಾವಿರದಿಂದ ಎಪ್ಪತ್ತು ಸಾವಿರವರೆಗೂ ಹೋಗಿತ್ತು ಸರ್.
ಹ್ಮ್ ಹ್ಮ್
ಅಷ್ಟು ಆಗಿತ್ತು ಸರ್. ತಿಂಗಳ ತಿಂಗಳ ಕಟ್ಕೊಂತ ಬಂದ್ವಿ.
ಹ್ಮ್
ಎರಡು ಸರಿ ಮಾನವಿ ಮಾನವಿ ದೃಷ್ಟಿಯಲ್ಲಿ ನಾನು ಇದನ್ನು ಮಾಡಿದ್ವಿ ಸರ್.
ಹ್ಮ್ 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 ಹ್ಮ್
ನಾನು ಒಂದು ಅಂಗಡಿ ಮಾಡಿದ್ವಿ ಸರ್. ಆ ಅಂಗಡಿನೂ ಸಹಿತ ನಮಗೆ ನನ್ನ ಮಗ ಅಂಗವಿಕಲ ಅದಾನ ಅಂತ ಅಂಗಡಿ ಮಾಡಿಕೊಟ್ಟಿದ್ದೆ.
ಹ್ಮ್
ಅಂಗಡಿ ಹತ್ರ ಬಂದು ಟಾರ್ಚರ್ ಮಾಡೋದಕ್ಕೆ ಅಂಗಡಿಯವರು ಮಗನ ಬಿಡಿಸ್ಬಿಟ್ರಿ ಸರ್.
ಅಂಗಡಿ ಬಿಡಿಸಿದ್ರು.
ಬಿಡಿಸಿದ್ರು ಸರ್. ಅಂಗಡಿ ಇಲ್ಲ ಸರ್. ನನ್ನ ಮಗ ಖಾಲಿ ತಿರುಗ್ತದಾನೆ ಸರ್. ನನ್ನ ಮಗನಿಗೆ ಏನಾರ ಟಾರ್ಚರ್ ಕೊಡ್ತಾರ ಅಂಥೇಳಿ ಸಣ್ಣ ಹುಡುಗನಾಗಿ ನನ್ನ ಮಗನ ಇಪ್ಪತ್ತೆಂಟು ವರ್ಷದ ಮಗ ಸರ್, ಮಗನ ಕಟ್ಕೊಂಡು ಕಟ್ಕೊಂಡು ಅಡ್ಡಾಡಕತ್ತಾನೆ ಸರ್. ನಾ ಕೆಲಸ ಮಾಡೋ ಹತ್ರ ಬಂದು ಅಲ್ಲೇ ಊಟ ಮಾಡ್ತೈತಿ, ನನ್ನ ಹಿಂದೆ ಇರ್ತಾನೆ ಸರ್. ಬೇರೆಯವರು ಬಡ್ಡಿಯಿಂದ ಸಾಲ ತೊಗೊಂಡಿದ್ದೆ ಸರ್, ಸಂಘಗಳಿಗೆ ಕಟ್ಟಕ್ಕಂತ ಬಡ್ಡಿಯಿಂದ ಸಾಲ ತೊಗೊಂಡಿದ್ದೆ. ಅವರು ಬಂದು ಇವತ್ತು ನನ್ನ ಸ್ಕೂಲ್ ಹತ್ರ ಭಾಳ ಗಲಾಟೆ ಮಾಡ್ಯಾರ ಸರ್.
ಅವ್ರ ಮಗ ಇವರು ಇಪ್ಪತ್ತೆಂಟು ವರ್ಷ, ಪಾಪ ಅವ್ರಿಗೆ ಅಪಘಾತ ಆಗಿ ಹಿಂದೆ ಅವ್ರ ಕೈ ಕೂಡ ಸರಿ ಇಲ್ಲ. ಸೊ ಅಂಗವಿಕಲತೆಯನ್ನು ಅನುಭವಿಸ್ತಾ ಇದ್ದಾರೆ. ಅಂಥವರು ಅಂಥವ್ರನ್ನ ಪಾಪ ಸಾಕಬೇಕು, ಜೊತೆಗೆ ಮನೆ ಕೆಲಸ, ಮನೆಯ ಖರ್ಚನ್ನು ಕೂಡ ನೋಡ್ಕೋಬೇಕು, ಸಂಸಾರ ನಡೆಸ್ಕೋಬೇಕು. ಇಂಥ ಸಂದರ್ಭದಲ್ಲಿ ತಾಳಿನ ಅವರು ಕಂತನ ಕಟ್ಲಿಕ್ಕಾಗಿ ಬೇರೆ ಕಡೆ ಅಡ ಇಟ್ಟು ಜೀವನ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಶಾಕ್ ಆಗಿದೆ. ಈಗಲಾದರೂ ಸರ್ಕಾರ ಕಡಿವಾಣ ಹಾಕದಿದ್ರೆ ನಿಜಕ್ಕೂ ಮುಂದಿನ ನಿರ್ಮಾಣಗಳಲ್ಲಿ ಹೆಣ್ಣು ಮಕ್ಕಳ ಜೀವನ ಹಾಳಾಗೋಗುತ್ತೆ. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಪವನ್, Asianet Suvarna News, ಹಾವೇರಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.